ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸಾಫ್ಟಾಗಿರುವಂಥ ಬೆಳ್ಳಗಿರುವಂತಹ ಇಡ್ಲಿ ಮತ್ತು ಗರಿಗರಿಯಾದಂಥ ಉದ್ದಿನ vada, ಪುದೀನ chatni, ಹಾಗೆಯೇ sambar, ಇದಿಷ್ಟನ್ನು ಹೇಗೆ ಮಾಡೋದು ರುಚಿಯಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಉದ್ದಿನ ಕಾಳನ್ನು ನೆನೆ ಹಾಕಿದ್ದೀನಿ. ನೀವು ಬೆಳಗ್ಗೆ ತಿಂಡಿಗೆ ಮಾಡ್ಕೊಳ್ಳೋದಾದರೆ ಹಿಂದಿನ ದಿವಸ ಬೆಳಗ್ಗೆ ನೆನೆ ಹಾಕಬೇಕು. ನೋಡಿರಿ, ಈ ಲೋಟದಲ್ಲಿ ಒಂದು ಲೋಟ ಆಗಷ್ಟು ಉದ್ದಿನ ಕಾಳು, ಉದ್ದಿನ ಬೇಳೆನೂ ತೊಗೋಬೋದು. ಮತ್ತು ಇಲ್ಲಿ ಅದೇ ಲೋಟದಲ್ಲಿ ಮೂರು ಲೋಟ ಆಗಷ್ಟು ಇಡ್ಲಿ ರವೆ, ಇಡ್ಲಿ ರವೆ ಯಾವುದಾದ್ರೂ ತೊಗೊಳ್ರಿ ಪರವಾಗಿಲ್ಲ. ಈ ರೀತಿಯಾಗಿ ಚೆನ್ನಾಗಿ ಒಂದೆರಡು ಮೂರು ಸಲ ನೀರು ಹಾಕಿ ತೊಳ್ಕೊಳ್ರಿ. ತೊಳೆದು ಆ ನೀರೆಲ್ಲ ತೆಗೆದ್ಬಿಟ್ಟು ಬೇರೆ ಸ್ವಚ್ಛ ನೀರನ್ನು ಹಾಕಿ ನೆನೆ ಹಾಕ್ಕೊಳ್ರಿ. ಇಡ್ಲಿ ರವೆ ತೊಳೆಯೋದ್ರಿಂದ ಇಡ್ಲಿ ಬೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೆನೆ ಹಾಕ್ಕೊಂಬಿಟ್ಟು ಬೆಳಗ್ಗೆ ನೆನೆ ಹಾಕಿ ಸಂಜೆ ರುಬ್ಬಬೇಕು. ಈಗ ನೋಡಿರಿ, ಸಂಜೆ ನಾನು ರುಬ್ತಾ ಇದ್ದೀನಿ. ನಿನ್ನೆ ಸಂಜೆ ರುಬ್ಬಿದ್ದೆ, ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಇಷ್ಟೆಲ್ಲ ಮಾಡಿದ್ದೆ ಸ್ನೇಹಿತರೆ. ನೋಡಿರಿ, ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಗ್ರೈಂಡರ್ಗೆ ಹಾಕಿದ್ರೆ ತುಂಬ ಒದಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿಗಳು. ಸಾಫ್ಟಾಗಿ ತುಂಬ ಫ್ಲಫಿಯಾಗಿ ಬರುತ್ತೆ. ನೋಡಿರಿ, ಈ ರೀತಿಯಾಗಿ ಫಸ್ಟು ಉದ್ದಿನ ಕಾಳನ್ನು ಹಾಕೋಬೇಕು. ಉದ್ದಿನ ಬೇಳೆಯನ್ನು ಚೆನ್ನಾಗಿ ಮೆತ್ತಗೆ ಉದ್ದಿನಬೇಳೆ ಆದಮೇಲೆ, ಹಿಟ್ಟಾದಮೇಲೆ ಇದಕ್ಕೆ ನಾವು ರವೆ ಏನು ನೆನೆಸಿರ್ತೀವಲ್ವ ಇಡ್ಲಿ ರವೆ, ಅದನ್ನು ಚೆನ್ನಾಗಿ ಹಿಂಡಿ ಹಿಂಡಿ ಹಾಕೋಬೇಕು. ಅಂದರೆ ನೀರು ಸಮೇತ ಹಾಕಬಾರ್ದು, ಬರೀ ರವೆ ಅಷ್ಟೇ. ನೀರೆಲ್ಲ ತೆಗೆದು ರವೆಯನ್ನು ಹಿಂಡಿ ಹಾಕ್ಕೊಂಡು ರುಬ್ಬಿ ತೆಗೆದಿಟ್ಕೋಬೇಕು. ಇಡೀ ರಾತ್ರಿ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ಈ ರೀತಿ ಚೆನ್ನಾಗಿ ಉದುಗ್ ಬರುತ್ತೆ ನೆಕ್ಸ್ಟ್ ಡೇಗೆ. ಇವತ್ತು ಬೆಳಗ್ಗೆಗೆ ಹಿಟ್ಟು ಈ ರೀತಿ ಆಗಿತ್ತು ನೋಡಿರಿ, ಎಷ್ಟು ಚೆನ್ನಾಗಿ ಒದಗಿದೆ ಅಂತ. ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಬೀಟ್ ಮಾಡಿಬಿಟ್ಟು ಹಿಟ್ಟನ್ನು ಕಲಸೋದ್ರಿಂದ ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನಿಮಗೆ. ಆವಾಗ ಉದುಗಿದ್ದೆಲ್ಲನೂ ಕೆಳಗಡೆ ಇಳಿಯುತ್ತೆ. ನೋಡಿರಿ, ಈ ರೀತಿಯಾಗಿ ಎಷ್ಟು ಕೆಳಗಡೆ ಇಳಿದ್ಬಿಡ್ತಲ್ವ. ಹಿಟ್ಟಿರೋದೇನೆ ಇಷ್ಟು, ಆದರೆ ಅಷ್ಟು ಉದುಗಿ ಬಂದಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಟ್ರೈ ಮಾಡಿರಿ ಸ್ನೇಹಿತರೆ ನೀವು ಸಹ. ನೋಡಿರಿ, ಹೀಗೊಂದ್ಸಲ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಇಡ್ಲಿ ಪ್ಲೇಟ್ಗಳಿಗೆ ಎಣ್ಣೆಯನ್ನು ಸವರ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಬಿಡೋಣಂತೆ. ತುಂಬ ಸುಲಭವಾಗಿ ಇಡ್ಲಿ ಮಾಡ್ಕೋಬೋದು ನೀವು. ಇದರಿಂದನೂ ಇಡ್ಲಿ ಮಾಡ್ಬೋದು, ಅಕ್ಕಿ ತರಿಯಿಂದನೂ ಮಾಡ್ಬೋದು, ಮತ್ತು ಇಡ್ಲಿ ಅಕ್ಕಿ ಸಿಗುತ್ತಲ್ಲ ಅದರಿಂದನೂ ಇಡ್ಲಿ ಮಾಡ್ಬೋದು. ನಾನು ರವೆ ಹಾಕಿನೇ ಜಾಸ್ತಿ ಮಾಡ್ತಾಯಿರ್ತೀನಿ, ತುಂಬ ಚೆನ್ನಾಗಿರುತ್ತೆ ಇದಾದರೆ. ನೋಡಿರಿ ಎಷ್ಟು ಬೆಳ್ಳಗಿದೆ ಹಿಟ್ಟು ಅಂತ. ಅದಕ್ಕೆ ಹೇಳಿದ್ದು ರವೆ ಚೆನ್ನಾಗಿ ತೊಳ್ಕೊಬೇಕು ಅಂತ. ಒಂದೆರಡು ಮೂರು ಸಲ ಇಡ್ಲಿ ರವೆನ ತೊಳೆದು ನಂತರ ಬೇರೆ ನೀರನ್ನು ಹಾಕಿ ನೆನೆ ಹಾಕಬೇಕು. ನೀವು ರಾತ್ರಿ ತಿಂಡಿಗೆ ಮಾಡ್ಕೊತೀನಿ ಅಂದರೆ ಹಿಂದಿನ ದಿವಸ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ರುಬ್ಬಿ ಇಟ್ಕೊಳ್ರಿ.
ಬೆಳಗ್ಗೆ ತಿಂಡಿಗೆ ಮಾಡ್ತೀನಿ ಅಂತಂದರೆ ಬೆಳಗ್ಗೆ ನೆನೆ ಹಾಕಿ ಸಂಜೆ ರುಬ್ಬಿ ಮಾರನೇ ದಿವಸ ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೋದು. ಈಗ ಈ ರೀತಿಯಾಗಿ ಎಲ್ಲ ಪ್ಲೇಟ್ಗಳಿಗೂ ಹಿಟ್ಟನ್ನು ಹಾಕ್ಕೊಂಡು, ತುಂಬ ನೀರಾಗಿ ಇಡ್ಲಿ ಹಿಟ್ಟನ್ನು ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಆವಾಗ ನಿಮಗೆ ಇಡ್ಲಿ ಚೆನ್ನಾಗಿ ಬರುತ್ತೆ. ತುಂಬ ನೀರಾಗಿಬಿಟ್ರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ನನ್ನ ಹತ್ರ ಐದು ಪ್ಲೇಟ್ಗಳಿದೆ. ಇದಕ್ಕೆ ನಾನು ಕುಕ್ಕರ್ ಏನು ತೊಗೊಂಡಿಲ್ಲ, ಮನೆಯಲ್ಲಿರುವಂಥ ಕುಕ್ಕರಲ್ಲಿನೇ ಇಡ್ಲಿ ಮಾಡೋದು. ಒಂದು ಒಬ್ಬಿಗೆ ಸುಮಾರಾಗಿ ಇಪ್ಪತ್ತು ಇಡ್ಲಿ ಆಗುತ್ತೆ ನೋಡಿರಿ. ಈ ರೀತಿಯಾಗಿ ಜೋಡಿಸ್ಕೋಬೇಕು. ಇಲ್ಲಿ ಕಣ್ಣುಗಳಿದೆಯಲ್ಲ, ಇದರಲ್ಲಿ ಇಡ್ಲಿ ಕಾಣಿಸ್ಬೇಕು, ಕೆಳಗಡೆ ಪ್ಲೇಟಿನ ಇಡ್ಲಿ. ಹಾಗಾದರೆ ನಿಮಗೆ ಇಡ್ಲಿ ಆದಮೇಲೆ ಇನ್ನೊಂದು ಪ್ಲೇಟಿಗೆ ಅದು ಹತ್ತೋದಿಲ್ಲ, ಇಲ್ಲಾಂದರೆ ಕೆಳಗಡೆ ಇಡ್ಲಿ ಎಲ್ಲ ಮೇಲ್ಗಡೆ ಪ್ಲೇಟಿಗೆ ಹತ್ಕೊಂಡ್ಬಿಡುತ್ತೆ. ಹೀಗೆ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡು ಕುಕ್ಕರ್ಗೆ ಈ ರೀತಿಯಾಗಿ ಗ್ಯಾಸ್ಕೆಟ್ ಹಾಕಬಾರ್ದು. ಗ್ಯಾಸ್ಕೆಟ್ ತೆಗೆದುಬಿಟ್ಟು ಹೀಗೆ ವಿಜಿಲ್ ಹಾಕ್ದೇ ಒಂದು ಲೋಟವನ್ನು ಈ ವಿಜಿಲ್ ಜಾಗದಲ್ಲಿ ಬಾರ್ಲ್ ಹಾಕಬೇಕು. ಹೀಗೆ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ಒಂದು ಸಲ ತೆಗೆದ್ಬಿಟ್ಟು ನೋಡೋಣ, ನಿಮಗೆ ತೋರಿಸ್ತೀನಿ. ಈಗ ಚಟ್ನಿಗೆ ಪ್ರಿಪೇರ್ ಮಾಡೋಣ ಸ್ನೇಹಿತರೆ. ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಖಾರಕ್ಕೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ನಾನಿಲ್ಲಿ ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಶುಂಠಿ, ಒಂದು ನಾಲ್ಕು ಕಾಳು ಜೀರಿಗೆ ಮತ್ತು ಮೆಂತ್ಯ, ಹಾಗೆಯೇ ಒಂದು ಹಿಡಿ ಆಗಷ್ಟು ಪುದೀನ ಸೊಪ್ಪು. ಪುದೀನ ಸೊಪ್ಪು ಹಾಕಿ ಚಟ್ನಿ ಮಾಡಿದ್ರೆ ಕಾಯಿ ತುರಿ ಹಾಕಿ ಇಡ್ಲಿಗಂತೂ ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿರಿ ನೀವು. ಈಗ ಪುದೀನ ಸೊಪ್ಪು ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಇದಕ್ಕೆ ಒಂದೆರಡು ಹಿಡಿ ಆಗಷ್ಟು, ಅಂದರೆ ಒಂದು ಅರ್ಧ ಹೋಳಾಗಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಅದಷ್ಟೂ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ವಲ್ಪ ಈ ಥರ ಬೆಚ್ಚಗೆ ಮಾಡಿಕೊಂಡ್ರೆ ಕಾಯಿ ತುರಿ ಹಾಳಾಗೋದಿಲ್ಲ, ಚಟ್ನಿ ರಾತ್ರಿ ತನಕನೂ ಹಾಗೇ ಇರುತ್ತೆ ನೋಡಿರಿ. ಇದು ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಮತ್ತು ಈಗ ನೋಡಿರಿ ಇಡ್ಲಿ ಆಗಿದೆಯಾ ನೋಡೋಣಂತೆ. ಹತ್ತು ನಿಮಿಷ ಆಯಿತು. ಹೀಗೆ ಕೈಯಿಂದ ಮುಟ್ಟಿದ್ರೆ ನಿಮಗೆ ಕೈಗೆ ಹತ್ತೋದಿಲ್ಲ, ಹಾಗಾಗಿದೆ ಅಂದರೆ ಇಡ್ಲಿ ಆಗಿದೆ ಅಂತ. ಇದು ಒಂದು ಹತ್ತು ನಿಮಿಷ ಹಾಗೆ ಇರಲಿ. ಸ್ಟವ್ ಆಫ್ ಮಾಡಿದ್ದೀನಿ ಇಡ್ಲಿದು. ಈಗ ಇದಕ್ಕೆ ಹುಣಸೆ ಹಣ್ಣು ಒಂದು ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ರಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಹಾಕಿ ಅದೊಂದು ಸ್ವಲ್ಪ ತಣ್ಣಗಾದ ಮೇಲೆ ಚಟ್ನಿ ರುಬ್ಕೊಂಬಿಡೋಣ. ಈಗ ನೋಡಿರಿ ಇಡ್ಲಿಗಳು ತುಂಬ ಸಾಫ್ಟಾಗಿ ಬೆಳ್ಳಗೆ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬ ರುಚಿಯಾಗಿ ಆಗಿತ್ತು ಇಡ್ಲಿ. ಈ ರೀತಿ ಇಡ್ಲಿ ಮಾಡಿಕೊಂಡ್ರೆ ಮನೆಯಲ್ಲಿ ಎಷ್ಟಾದರೂ ತಿನ್ಬೋದು ಸ್ನೇಹಿತರೆ. ಹೋಟೆಲಲ್ಲಿ ಒಂದು ಎರಡು ಮೂರು ತಿನ್ನೋದ್ರಲ್ಲಿನೇ ಹೊಟ್ಟೆ ತುಂಬಿಡುತ್ತೆ, ಯಾಕಂದರೆ ಸೋಡಾ ಎಲ್ಲ ಹಾಕ್ತಾರೆ, ಅದಕ್ಕೋಸ್ಕರ. ಈಗ ಚಟ್ನಿ ರುಬ್ಬಿದ್ದೀನಿ, ನೋಡ್ತಾ ಇದ್ದೀರಲ್ಲ ಎಷ್ಟು ರುಚಿಯಾಗಿತ್ತು ಅಂತ. ನೀವು ಒಂದು ಸಲ ಮಾಡಿಕೊಂಡ್ರೆ ನನಗೆ ಹೇಳ್ತೀರಾ ನೀವು ಆವಾಗಲೇ. ಈಗ ನೋಡಿರಿ ಚಟ್ನಿಗೆ ಒಗ್ಗರಣೆ ಸಹ ಕೊಟ್ಟಾಯಿತು. ಸೂಪರಾಗಿರುವಂಥ ಪುದೀನ ಕಾಯಿ ಚಟ್ನಿ ರೆಡಿಯಾಗಿದೆ. ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತೀನಿ. ಈಗ ಚಟ್ನಿ ರೆಡಿ ಆಯಿತು. ನೆಕ್ಸ್ಟು ಉದ್ದಿನ ಬೇಳೆದು vada ಮಾಡ್ತಾಯಿದ್ದೀನಿ. ಅಂದರೆ ಉದ್ದಿನ vada ಅಂತೀವಲ್ವ, ಅದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ರಾತ್ರಿ ನೆನೆ ಹಾಕಿದ್ದೆ. ಓವರ್ ನೈಟ್ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಉದ್ದಿನ ಬೇಳೆಯನ್ನು ತೆಗೆದು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ದೇ ಹಾಗೆ ಗಟ್ಟಿಯಾಗಿ ಹಿಟ್ಟನ್ನು ರುಬ್ಕೋಬೇಕು. ತುಂಬ ನೀರು ಹಾಕೋಬಾರ್ದು, ಒಂಚೂರು ಗ್ರೈಂಡರ್ ತಿರುಗಷ್ಟಷ್ಟೇ ಹಾಕ್ಕೊಂಡು ಗಟ್ಟಿಯಾಗಿ ಹಿಟ್ಟನ್ನು ಈ ರೀತಿ ಸಾಫ್ಟಾಗಿ ಉದ್ದಿನ ಹಿಟ್ಟು ರೆಡಿ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಹಾಕ್ಕೊಂಡು ನಾನು ರುಬ್ಕೊಂಡು ತೆಕ್ಕೊತೀನಿ. ತುಂಬ ಜಾಸ್ತಿ ಹಾಕೋಬೇಡ್ರಿ, ಸೊ ಸ್ವಲ್ಪ ಹಾಕ್ಕೊಂಡು ಸಣ್ಣ ಜಾರಲ್ಲಿ ರುಬ್ಕೊಳ್ರಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದು ಸಲ ದೊಡ್ಡ ಜಾರಲ್ಲಿ ನಮಗೆ ಸಾಫ್ಟಾಗಿ ಆಗೋದಿಲ್ಲ, ಸಣ್ಣ ಜಾರಲ್ಲಿ ತುಂಬ ಚೆನ್ನಾಗಾಗುತ್ತೆ. ನೋಡಿರಿ, ಎಲ್ಲ ಹಿಟ್ಟನ್ನು ನಾನು ರುಬ್ಬಿ ತೆಕ್ಕೊಂಡೆ. ಈಗ ವಡೆಗೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೇನೇನು ಹಾಕಬೇಕು ಅಂತ ನೆಕ್ಸ್ಟ್ ಹೇಳ್ತೀನಂತೆ. ಈಗ ನೋಡಿರಿ, ಬೇಳೆ ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ತೊಗರಿಬೇಳೆ. ಅದಕ್ಕೆ ಒಂದು ಅರ್ಧ ಟೊಮೆಟೊ ಹೆಚ್ಚು ಹಾಕಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿ ಇದನ್ನು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ನಾಲ್ಕೈದು ವಿಷಲ್ ಚೆನ್ನಾಗಿ ಕೂಗಿಸ್ಕೊತೀನಿ. ಇದು ಹುಳಿ ಮಾಡೋದಕ್ಕೆ, ಅಂದರೆ ಸಾಂಬಾರು ಅಂತೀವಲ್ವ ಇಡ್ಲಿಗೆ, ಅದನ್ನು ಮಾಡೋದಕ್ಕೆ. ಈಗ ವಡೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಇದಿಷ್ಟನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ಕಾಯಿ ಹೋಳುಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ರಿ, ತುಂಬ ರುಚಿ ಇರುತ್ತೆ. ಇದಕ್ಕೆ ಎರಡು ಚಮಚ ಆಗಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಚಮಚ ಆಗಷ್ಟು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆದರೆ ಹಗುರವಾಗಿ ಬರೋದಿಲ್ಲ vada, ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಒಳಗಡೆ. ಅದಕ್ಕೋಸ್ಕರ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಹೀಗೆಲ್ಲನೂ ಒಟ್ಟಿಗೆ ಈ ಥರ ಬೀಟ್ ಮಾಡಬೇಕು. ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡಿದ್ರೆ ಅದು ನಿಮಗೆ ಹಗುರ ಆಗುತ್ತೆ ಹಿಟ್ಟು. Vada ಸಹ ತುಂಬ ಒಳಗಡೆ ನಿಮ್ಗೆ ಗೊತ್ತೇ ಆಗೋದಿಲ್ಲ ಹಿಟ್ಟಿದೆ ಅಂತ, ಅಷ್ಟು ಹಗುರವಾಗಿ ಬರುತ್ತೆ. ಹೀಗೆ ಚೆನ್ನಾಗಿ ಕೈಯಿಂದ ಬೀಟ್ ಮಾಡಿ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ ನೀರಾಯಿತು ಅಂತ ಅನಿಸಿದ್ರೆ ಇನ್ನೊಂದು ಚೂರು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಈಗ ಎಣ್ಣೆ ಕಾದಿದೆ, ಕೈ ಒದ್ದೆ ಮಾಡ್ಕೋಬೇಕು. ನೀರು ಕೈ ಮಾಡಿಕೊಂಡು ಹಿಟ್ಟು ತೊಗೊಂಡು ಈ ರೀತಿಯಾಗಿ ಮಧ್ಯದಲ್ಲಿ ಹೋಲ್ ಮಾಡಿ ಕೈಯಿಂದನೇ ಹಾಕೋದು ನಾನು, ಒಂದೇ ಕೈಯಿಂದನೇ, ಅಂದರೆ ಬಲಗೈಯಲ್ಲಿನೇ ಹಿಟ್ಟು ತೊಗೊಂಡು ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ತೊಗೊಂಡ್ರೆ ಅದು ನೀಟಾಗಿ ಹೀಗೆ ಬಿಟ್ಕೊಂಡ್ಬಿಡುತ್ತೆ. ಕೆಲವರು ಬಾಳೆ ಎಲೆ ಮೇಲೆ ತಟ್ಟಿ ಹಾಕ್ತಾರೆ, ಕೆಲವರು ಒದ್ದೆ ಬಟ್ಟೆ ಮೇಲೆ ತಟ್ಟಿ ಹಾಕ್ತಾರೆ, ಹೇಗಾದರೂ ಮಾಡ್ಬೋದು, ಅವರವರ ಅನುಕೂಲ. ನಾನು ಇದೇ ರೀತಿಯಲ್ಲಿನೇ ವಡೆಗಳನ್ನು ಮಾಡೋದು. ನೋಡಿರಿ, ತುಂಬ ಜೋರಾಗಿ ಇಟ್ಕೊಂಡು ಕರಿಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಡೆಗಳನ್ನು ಕರ್ಕೊಂಡ್ರೆ ಗರಿಗರಿಯಾದಂತಹ ಉದ್ದಿನ vada ರೆಡಿಯಾಗುತ್ತೆ. ಇಡ್ಲಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ಮನೆಯಲ್ಲಿ ಆರಾಮಾಗಿ ನಾವು ಮಾಡ್ಕೋಬೋದು. ನಾಲ್ಕೈದು ವಡೆಗಳನ್ನು ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಮತ್ತು ಮನೆಯಲ್ಲಿ ಮಾಡಿರ್ತೀವಲ್ವ, ಅದರ ಟೇಸ್ಟೇ ಬೇರೆ. ನೋಡಿರಿ, ಗರಿಗರಿಯಾದಂತಹ ಉದ್ದಿನ vada ರೆಡಿ ಆಯಿತು ಸ್ನೇಹಿತರೆ.
ಈಗ chatni ಆಯಿತು, ಇಡ್ಲಿ ಸಹ ಆಗಿದೆ. ಈಗ ವಡೆಗಳನ್ನು ಕರಿತಾ ಇದ್ದೀನಿ. ಒಂದು ಕಡೆಗೆ ನಾವು sambar ಮಾಡ್ಕೊಂಬಿಡೋಣ. ಇಡ್ಲಿಗೆ sambar ನೋಡಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಇಡ್ಲಿ sambar ತೋರಿಸ್ಕೊಡ್ರಿ ಅಂತ. ಇಡ್ಲಿ sambar ಮಾಡೋದಕ್ಕೆ ತರಕಾರಿ ಏನೂ ಹಾಕಬಾರ್ದು. ಬೇಳೆ, ತೊಗರಿ ಬೇಳೆ, ಒಂದು ಅರ್ಧ ಟೊಮೆಟೊ ಹೆಚ್ಚು ಹಾಕ್ಕೊಂಡ್ರೆ ಸಾಕು. ಈರುಳ್ಳಿ ತಿನ್ನೋರು ಈರುಳ್ಳಿ ಹಾಕೋಬೋದು, ನಾವು ತಿನ್ನಲ್ಲ, ಅದಕ್ಕೋಸ್ಕರ ಟೊಮೆಟೊ ಅಷ್ಟೇ ಹಾಕಿದ್ದೀನಿ. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಸಲ ಕಡ್ಕೊಂಡ್ಬಿಡ್ತೀನಿ. ಈ ಥರ ಬೇಳೆ ಎಲ್ಲ ಹೊಂದ್ಕೊಳ್ಳುತ್ತಲ್ವ, ಆವಾಗ ಗಟ್ಟಿಯಾಗುತ್ತೆ. ಮತ್ತು ಇಡ್ಲಿಗೆ sambar ಮಾಡುವಾಗ ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು, ಹುಳಿ ಥರ ಸ್ವಲ್ಪ ನೀರಾಗಿದ್ರೇ sambar ಚೆನ್ನಾಗಿರುತ್ತೆ ಇಡ್ಲಿಗೆ ತಿನ್ನೋದಕ್ಕೆ. ಈ ಥರ ನೀವು sambar ಮಾಡಿಕೊಂಡ್ರೆ ಅನ್ನಕ್ಕೂ ಸಹ ತಿನ್ಬೋದು, ಇಡ್ಲಿಗೂ ಆಗುತ್ತೆ. ನೋಡಿರಿ, ವಡೆಗಳೆಲ್ಲ ರೆಡಿ ಆಯಿತು. ಈಗ ಲಾಸ್ಟಾಗಿ sambar ಮಾಡ್ಕೊಂಬಿಡೋಣ. ನೋಡಿರಿ, ಚೆನ್ನಾಗಿ ಕುದೀತಾ ಇದೆಯಲ್ಲ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಬೇಳೆ ಎಲ್ಲ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಚೂರು ನೀರು ಸೇರಿಸ್ಕೊಂಡೆ, ಸ್ವಲ್ಪ ಗಟ್ಟಿ ಆಯಿತು, ಅದಕ್ಕೋಸ್ಕರ. ಈಗ ಎರಡು ಚಮಚದಷ್ಟು ಹುಳಿ ಪುಡಿ ಹಾಕ್ತಾಯಿದ್ದೀನಿ. ನೀವು sambar ಪೌಡರ್ ಕೂಡ ಹಾಕೋಬೋದು. ಮತ್ತು ಅಚ್ಚ ಖಾರದ ಪುಡಿ ಖಾರಕ್ಕೆ ನಾನಿಲ್ಲಿ ಒಂದು ಮೂರು ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಬೆಲ್ಲವನ್ನು ಹಾಕಬೇಕು, ರುಚಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಹುಣಸೆ ಹಣ್ಣಿನ ರಸ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಇಡ್ಲಿಗೆ sambar ರೆಡಿಯಾಗುತ್ತೆ. ತುಂಬ ಸಿಂಪಲ್ ಸ್ನೇಹಿತರೆ, ಇದಕ್ಕೇನು ತರಕಾರಿ ಬೇಕಾಗಿಲ್ಲ. ಮತ್ತು ಒಂಚೂರು ಕಾಯಿ ತುರಿಯನ್ನು ಹಾಕಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹೀಗೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು ಚೆನ್ನಾಗಿ. ಒಂದು ಎರಡು ಮೂರು ನಿಮಿಷ, ಐದು ನಿಮಿಷದ ತನಕನೂ sambar ಕುದಿಸ್ಕೊಂಡ್ರೆ ತುಂಬ ಘಮ ಘಮ ಅಂತ sambar ರೆಡಿ ಆಗುತ್ತೆ. ಇಡ್ಲಿಗಂತೂ ಸೂಪರಾಗಿರುತ್ತೆ, ವಡೆಗೂ ಸಹ ಚೆನ್ನಾಗಿರುತ್ತೆ ಸಾಂಬಾರು. ಹುಳಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಚೆಕ್ ಮಾಡ್ಕೊಳ್ರಿ, ಚಾನಲಲ್ಲಿದೆ. ಈಗ ನೋಡಿರಿ, ಬೆಳ್ಳಗಿರುವಂಥ ಸಾಫ್ಟಾಗಿರುವಂಥ ಮಲ್ಲಿಗೆ ಇಡ್ಲಿ ಮತ್ತು ಪುದೀನ ಕಾಯಿ chatni, ಗರಿಗರಿಯಾದಂಥ ವಡೆಗಳು ಮತ್ತು sambar.
ಇದಿಷ್ಟು ಇವತ್ತು ನಮ್ಮನೆಯ ಸ್ಪೆಷಲ್ ತಿಂಡಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ವಡೆಗಳು ಯಾವಾಗಲೂ ಮಾಡೋದಿಲ್ಲ, ಯಾವಾಗೋ ಒಂದು ಸಲ ಮಾಡೋದು, ಅದಕ್ಕೋಸ್ಕರ ಸ್ಪೆಷಲ್ ಅಂತ ಹೇಳಿದ್ದೀನಿ. ನೀವು ಎಲ್ಲ ಮಾಡ್ಕೊಳ್ರಿ ಸ್ನೇಹಿತರೆ, ಇದೇ ರೀತಿಯಾಗಿ ಮಾಡ್ಕೊಳ್ರಿ. ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.